A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ, ನನ್ನ ಸತ್ತ ಬಳಿಕ ಹೆಂಗಿರಲಿ ಅಂತ. ನಾನು ನನ್ನ ಬಳಗದೊಳಗೆ ಹೇಳಿದ್ದು ಈರಣ್ಣಗೌಡ್ರನ್ನ ನೋಡ್ತೀನಿ ನಾನು. ಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ, ಒಂದು ನನ್ನ ಸತ್ತ ತಕ್ಷಣ ನನ್ನ ದೇಹವನ್ನು ಇಲ್ಲಿ ಚಿತೆಗೆ ಅರ್ಪಿಸಿ. ಅದಕ್ಕೆ ದಿನಕರ್ ದೇಸಾಯಿ ಒಂದು ಕವನ ಬರೀತಾರೆ, ನನ್ನ ದೇಹದ ಬೂದಿ ನನ್ನ ಸತ್ತ ತಕ್ಷಣ ನನ್ನ ದೇಹದ ಬೂದಿ ಕೊಳದಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಮೀನ ಬಾಯಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಹೊಲದಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರವಾಗಿ ತೆನೆಯೊಂದು ನಗೆದು ಬರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಹಂಗ ಸಿದ್ದೇಶ್ವರ ಶ್ರೀಗಳ ಅನುಯಾಯಿಯಾಗಿ, ಒಬ್ಬ ವಿಭೂತಿ ಪುರುಷನಾಗಿ, ಆರೂಢ ಮಠದ ಭಕ್ತನಾಗಿ ಈರಣ್ಣಗೌಡರು ಕಳೆದ ಐದು ವರ್ಷಗಳ ಹಿಂದೆ ಇವರಿಗೆ ಕ್ಯಾನ್ಸರ್ ಅಂತ ಡಯಾಗ್ನೋಸ್ ಆಗಂಗಿಲ್ಲ, ಗೊತ್ತಾಗಂಗಿಲ್ಲ. ಅವ್ರಿಗೆ ಸೊಂಟ ನೋವು ಇರ್ತೈತೆ. ಎರಡು ವರ್ಷ ತನಕ ಎಷ್ಟು ಸೊಂಟ ನೋವಿತ್ತು ಅಂದ್ರೆ ಎಲ್ಲ ದವಾಖಾನೆಗಳು ತಿರುಗಾಡೋ ಅವರಿಗೆ ಅಲ್ಲಿ ಆ ರೋಗ ಡಯಾಗ್ನೋಸ್ ಆಗಂಗಿಲ್ಲ, ಗೊತ್ತಾಗಂಗಿಲ್ಲ. ಕೊನೆಗೆ ಮೂರು ವರ್ ಎರಡು ವರ್ಷ ನಂತರ ಗೊತ್ತಾಗ್ತೈತಿ. ಯಾರೋ ಒಬ್ಬರ ಬೌರವ ವೈದ್ಯ ಅವ್ರ ಹತ್ರ ಹೋದಾಗ ಒಬ್ರು ಹೇಳ್ತಾರೆ, ಇಲ್ಲ ನಿನ್ನ ಹೊಟ್ಟೆಗೆ ಏನೋ ಒಂದು ಗಂಟೆ ಟೈಪ್ ಅನಿಸ್ತಲ್ಕತ್ತದ, ಅದಕ್ಕೆ ನೀನು ಅದನ್ನು ತೋರಿಸ್ಕೋ, ಕರೆಕ್ಟ್ ಗೊತ್ತಾಗ್ತದೆ ಅಂದಾಗ ಅದನ್ನು ತೋರಿಸಿದಾಗ ಅವ್ರಿಗೆ ಗೊತ್ತಾಗ್ತದೆ ಕ್ಯಾನ್ಸರ್. ನಾನು ಅವ್ರಿಗೆ ಫೋನ್ ಮಾಡಿದೆ, ಯಾಕೆ ಗೌಡ್ರು ಹುಷಾರಿದ್ದಿರಲಿಲ್ಲ, ಏನು ಹುಷಾರು ಸರ್, ಸೊಂಟ ನೋವು ಕಡಿಮೆ ಆಗ್ಯದ, ಇನ್ನೊಂದು ಹುಟ್ಕೊಂಡ್ಬಿಟ್ಟೈತಿ, ಏನು ನನಗೆ ಈಗ ಗೊತ್ತಾಗ್ಯದ, ನನಗೆ.
ಕಿತ್ತು ಮುಕ್ತಿಯಿತ್ತು ಕಂದನಂತೆ ಭುಜದಿ ಹೊತ್ತು ಹೋಗು ತಂದೆ. ಪಾಪ ಪುಣ್ಯ ಲೆಕ್ಕ ನೋಡಿ ಶೂನ್ಯದಲ್ಲಿ ಬೆಳೆಯ ನೀಡಿ ಹರಸು ತಂದೆ. ಲಾಲಿಯ ರೂಪವೇ ಪಾಶದ ವೇಷವೇ ಬಾಳೆಲೆಯಲಿ ಪ್ರಾಣವ ಬಡಬಡಿಸಿದೆ. ಉಣಬಾರೋ ಜಬರಾಯ ಶಿವ ತನುವಿನ ಮನೆಗೆ ಭಾತಿಥಿ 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 ಆತ್ಮನ.
ಫೋನ್ ಹಚ್ಚದ ಈರಣ್ಣ ಸುಟ್ಟು ಬಂದೇವ ಬಂದೇವ ದೋಸ್ತ.
ಬಂದ ನಂತರ ಅರಗಿಸ್ಕೊಳ್ಳೋಕೆ ಆಗಿಲ್ಲ, ಇನ್ನೂವರೆಗೆ ಆಗಿಲ್ಲ, ಆಗೋದಿಲ್ಲ ಅಂತ ಅನ್ಸುತ್ತೆ. ನನ್ನ ಥರ ವ್ಯಕ್ತಿತ್ವ ಸಿಗ್ಬೋದು, ಇನ್ನೊಬ್ಬರ ಥರ ವ್ಯಕ್ತಿತ್ವ ಸಿಗ್ಬೋದು. ಈ ವ್ಯಕ್ತಿತ್ವ ಸಮಾಜಕ್ಕೆ ಸಿಗೋದು ತುಂಬ ಕಷ್ಟ, ಸಿಗೋದು ಭಾಳ ಅಪರೂಪ, ಸಿಗೋದು ಇಲ್ಲ ಅಂತ ಅನ್ಸುತ್ತೆ. ಈ ಥರದ ವ್ಯಕ್ತಿತ್ವ ಕಾಡೋದು, ಕಾಡಿಸೋದು, ಅನ್ನೋದು, ಅನಿಸ್ಕೊಳ್ಳೋದು, ಕಬಟಿಲ್ಲಾರ್ದಂಗೆ ಬದುಕೋದು, ಬಿಚ್ಚು ಮನಸ್ಸಿಟ್ಟುಕೊಳ್ಳೋದು, ಬಿಚ್ಚು ಮನಸ್ಸಿಟ್ಟುಕೊಳ್ಳೋದು, ಈ ಥರದ ವ್ಯಕ್ತಿತ್ವ. ಹೀಗಾಗಿ ನಾನು ಈಗ ಮುಂದೆ ಏನು ಆಗ್ಬೇಕನ್ನೋದ್ರ ಬಗ್ಗೆ ಅಷ್ಟೇ ನನ್ನ ಅನಿಸಿಕೆ ಹೇಳ್ತೀನಿ. ಆ ನೆನಪುಗಳು ಯಾವತ್ತೂ ನಮ್ಮಲ್ಲಿ ಇರ್ತವೆ, ಸಾಯೋದಿಲ್ಲ. ನನ್ನ ನನ್ನ ಪ್ರಕಾರ ಮೂರು ನನ್ನ ವಿಷಯದಲ್ಲಿ ಅವನು ಕನ್ನಡ ಕಟ್ಟುವಂಥ ಕೆಲಸ ಮಾಡ್ದ, ಕವಿತೆಗಳನ್ನು ಬರೆದ, ಸಮ್ಮೇಳನಗಳನ್ನು ಮಾಡ್ದ. ಬಟ್ ಕವಿಯಾಗಿ ಗುರುತಿಸಬೇಕಂತ ಹೋಗಲಿಲ್ಲ. ಸಾಕಷ್ಟು ಕವನ ವಾಚನ ಮಾಡ್ದ, ಪುಸ್ತಕ ಬ ಬಿಡುಗಡೆ ಮಾಡಿಕೊಂಡು ನಾನು ಇನ್ನೊಬ್ಬರ ಮುಂದೆ ಕವಿ ಅನಿಸ್ಬೇಕು ಅನ್ನೋ ಗೋಜಿಗೆ ಹೋಗಲಿಲ್ಲ. ಹೀಗಾಗಿ ಒಬ್ಬ ಕವಿ.
ಯಾರಿಗಪ್ಪ ಅಂದ್ರೆ ಹಿರಿಯರಿಗೆ. ನಾನು ಕಾಂಟ್ಯಾಕ್ಟ್ ಬೇಸ್ ಮೇಲೆ ಅಂತ ನಿಮ್ಮ ಇಲಾಖೆಗೆ ಲೆಟ್ರ್ ಕೊಟ್ಟಿದ್ದು ನಾನೇ ಸರ್. ಯಾರು ಇಲಾಖೆಯವ್ರು ಯಾರು ಇದ್ರಾಗ ಗೊತ್ತಿಲ್ಲ ನನಗೆ, ನೀವಲ್ಲ? ಹಾಂ, ನಮ್ಮ ಸಂಸ್ಥೆಯಿಂದ ಅವ್ರು ಸೇರಿದ್ರು. ಸುದೀರ್ಘವಾಗಿ ನಾನು ಸುಮ್ಮನೆ ಅವ್ನಿಗೆ ಆಡ್ಸಾಡ್ತಿದ್ದೆ, ಒಂದು ತಿಂಗ್ಳು ಪೇಮೆಂಟ್ ಕೊಡ್ಬೇಕು ನೋಡು ಅಂಥೇಳಿ ಬಂತು. ಅವ ಏನಂತಿದ್ದ, ಒಂದು ತಿಂಗಳು ಪೇಮೆಂಟ್ ಕೊಡ್ಬೇಕಾದ್ರೆ ಯಾಕೆ ನಿನ್ನ ಮಗಳಿಗೆ ನಿನ್ನ ಮನೆಗೆ ಕಳಿಸ್ತೀನಿ ನೋಡು ಅಂತಿದ್ದ ಅವ. ಆಯ್ತು, ಒಂದು ತಿಂಗಳು ನನ್ನ ಮನ್ಯಾಗ ಇಟ್ಕೊತೀನಿ, ಒಂದು ತಿಂಗಳು ಪೇಮೆಂಟ್ ಕೊಡು ಅಂತ ಬರೀ ಆ ಆಶು ಕವಿ ಏನಲ್ಲ, ಆ ಆಶು ಕವಿನಲ್ಲೇ ನನಗೆ ಹೇಳ್ತಿದ್ದ ವಿನಃ. ಆದ್ರೆ ಅದು ಲೆಟ್ರ್ ತಗೊಂಡು ತನ್ನ ಜೀವನ ಮಾಡ್ಕೊಂಡಾನ ಅಂತಂದು ಎಲ್ಲಿ ಯಾಕೆ ಬಿಟ್ಟಲ್ಲಿ ಯಾಕ ನಿನ್ನ ಋಣದಾನ ಬದುಕಾಕತ್ತೀನಿ ಅಂಥೇಳಿ ಹೇಳ್ತಿದ್ದ.
ಈ ನುಡಿ ನಮನ ಕಾರ್ಯಕ್ರಮ ಮಾಡ್ಕೊಳ್ಳುವಂಥದ್ದು ಎಲ್ಲರಿಗೂ ಸಿಗಂಗಿಲ್ಲ ಇದು. ನಾನು ಇಲ್ಲಿ ನೋಡಿದ್ದು ಗದಗಿನ ತೋಂಟದಾರ್ಯ ಶ್ರೀಗಳ ಸಿಂದಗಿ ಒಳಗೆ ಅವರು ಒಂದು ನುಡಿ ನಮನ ಮಾಡಿದ್ದು ಬಿಟ್ಟರೆ ಎರಡನೇದು ನಾನು ನೋಡಿದಂಗೆ ಇದು ಎರಡನೇ ಕಾರ್ಯಕ್ರಮ ಇದು. ಈ ಈ ಒಂದು ಪುಣ್ಯ ಎಲ್ಲರಿಗೂ ಸಿಗಂಗಿಲ್ಲ. ಅದು ಈರಣ್ಣಗೌಡರು ಮಾಡಿದ ಪುಣ್ಯನೇ ಅಂತ ಹೇಳಬೇಕು. ಯಾಕಂದ್ರೆ ಅವರು ಹೆಲ್ಪಿಂಗ್ ಸ ನೇಚರ್ನು ಅಷ್ಟೇ ಬರಕ್ಕೆ.
ಒಡನಾಡಿ ಯುವಚೇತನದಿಂದ ಕಳ್ಕೊಂಡಿರ್ತಕ್ಕಂಥ ದುಃಖ ಅಂತ ಅಪಾರ. ಒಂದು ಸರ್ತಿ ಈರಣ್ಣಗೌಡನ ಸ್ಟೈಲೇ ಬೇರೆ, ಅವನಂಗೆ ಯಾರಿಗೂ ಬರೋದಿಲ್ಲ. ಅವನು ಕೆಲವೊಂದಿಷ್ಟು ಉಪಯೋಗಿಸ್ತಕ್ಕಂಥ ಪದಗಳಿವೆ, ಅದು ಯಾರಿಗೂ ಬರುವಂಥದ್ದಲ್ಲ. ನಾನು ಈರಣ್ಣಗೌಡ ನಿಂತಿದ್ದೆವು. ಒಬ್ಬ ನನ್ನ ಹಳೆಯ ವಿದ್ಯಾರ್ಥಿ ಬಂದು, ಸರ್ ನಮಸ್ಕಾರ ಸರ್.
ಐತೆ. ಆ ಸಂದರ್ಭದಲ್ಲಿ ಕೆಂಚೂರಿಗೆ ಗೊತ್ತದ ವಿಚಾರ. ಐದು ವರ್ಷದ ಹಿಂದೆ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಐದು ವರ್ಷದಿಂದ ಕನಿಷ್ಠ ಐದು ವರ್ಷದಾಗೆ ಅವಾಗೇ ಮೂರನೇ ಸ್ಟೇಜ್ ಇತ್ತದು. ಮೊದಲ ಬಾರಿಗೆ ಆಪ್ರೇಷನ್ ಆದಾಗೆ ಮೂರನೇ ಸ್ಟೇಜ್ ಇತ್ತು. ಆ ವಿಚಾರ ನನಗೆ ಗೊತ್ತಿತ್ತು, ಇನ್ನೊಬ್ಬ ನನ್ನ ಆತ್ಮೀಯ ಸ್ನೇಹಿತ ಅಶೋಕ್ಗೆ ಗೊತ್ತಿತ್ತು, ಬಿಟ್ಟು ಕೆಂಚೂರಿಗೆ ಗೊತ್ತಿತ್ತು.
ನಮಸ್ಕಾರ ಸರ್.
ಈಗ ಅಲ್ಲಿ ತಹಸೀಲ್ದಾರ್ ಪೋಸ್ಟ್ ಈಗ ಅವ್ರು ವಿಡಿಯೋ ಹಾಕತ್ತಾರ. ಎಲ್ಲ ಹಿಂದ್ಗಡೆ ಬನ್ರಿ, ಹಿಂದ್ಗಡೆ ಬನ್ರಿ, ಆ ಕಡೆ
ನೀವು ಕಡೆ ಬರ್ರಿ.
ಈ ಕಡೆ ಬಾ.
ಮೊದಲು ಸರೀರಿ, ಆ ಮೇಡಮ್ ಕಡೆ ಒಂದಿಷ್ಟು
ಆ ಮೂಲಿ ಬರ್ರಿ.
ಹಾಂ, ರೌಂಡ್ ನಡು ನಡು ಇದ್ದಾರೆಲ್ಲ ರೌಂಡ್ ಆಗ.
ಮಂದಿ ಸರೀರಿ. ಒಂದು ಫೋಟೋ ಬೇಕು, ಎಲ್ಲರದು ಫೋಟೋ ಬರ್ಬೇಕಲ್ಲ.
ಈ ಕಡೆ ಬರ್ರಿ, ಹಿಂದಕ್ಕೆ ಬರ್ರಿ ಪೇನೆ.
ನೀವು ಇನ್ನೂ ಹಿಂದೆ ಸರಿ.
ಹಿಂದೆ ಬಾ, ಇಲ್ಲಿ ಬಾ, ಹಿಂದಕ್ಕೆ ಸರಿ, ನನ್ನ ಕಡೆ ಬಾ, ನಿನ್ನ ಕಡೆ ಬಾ.
ಹಿಂದಕ್ಕೆ
ಈ ಕಡೆ ಬರ್ರಿ, ಹಿಂದಕ್ಕೆ ಬರ್ರಿ, ಬರ್ರಿ ಎಲ್ಲರೂ.
ಹಿಂದ್ಗಡೆ
ಹಿಂದ್ಗಡೆ ಕ್ಯಾಂಡಲ್ ಎಲ್ಲ ಆದ್ರೆ ಹಿಂದ್ಗಡೆ ಮಗ್ಲ.
ಈ ಕಡೆ ಬರ್ರಿ.
ಎಲ್ಲರೂ ಮುಂದ್ಗಡೆ ಬರ್ರಿ.
ನೀ ಬಾಪು, ನೀ ಬಾ.
ಸ್ಟಾಪ್ ಮಾಡಿ, ಚಾಲು ಮಾಡಿ.